ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀನಪ್ಪ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ತುಂಬಗಾಯಿ ಬದನೆಕಾಯಿ ನೋಡ್ರಿ. ಇಲ್ಲೇ ನೋಡ್ರಿ, ಈ ಥರ ಟಿಸಲ್ ಮಾಡಿ ಇಟ್ಕೊಂಡಿದ್ದೀನಿ. ಜವಾರಿ ಬದನೆಕಾಯಿ ರೀ ಇವು. ಈ ಥರ ಇವೆಲ್ಲ ಮುಳ್ಳಿರ್ತಾವೆ ರೀ, ಮೇಲೆ ಎಲ್ಲ ಮುಳ್ಳಿರ್ತಾವೆ. ಇವೆಲ್ಲ ಮುಳ್ಳು ತೆಗೆದ್ಬಿಟ್ಟು ಸ್ವಲ್ಪ ಅರ್ಧ ತುಂಬು ತೆಗೆದು ಒಂದು ಬದನೆಕಾಯಲ್ಲಿ 4 ಭಾಗ ಈ ಥರ ಚೇಳಿ ಇಟ್ಕೊಂಡ್ಬಿಡೋದು. ಈ ಥರ ಮೊನ್ನೆ ಹುಣ್ಣಿಮೆ ಮಾಡಿದ್ನಲ್ಲ ರೀ, ಹುಣ್ಣಿಮೆ ಮಾಡಿದಾಗ 1 kg ತಂದಿದ್ವಿ, ಅದ್ರೊಳಗೆ ಇವಿಷ್ಟು ಉಳ್ದವು. ಇಷ್ಟದಾಗ ಮಾಡಕತ್ತೀನಿ ನೋಡಿರಿ. ಇದು ಮಾಲಾ ಅವ್ರು ಕೇಳಿದ್ರಿ, ಅಕ್ಕ ನಿಮ್ಮ ಕಡೆ ರೊಟ್ಟಿ ತುಂಬಗಾಯಿ ಎಣ್ಣೆಗಾಯಿ ತುಂಬಗಾಯಿ ಪಲ್ಯ ಮಾಡ್ತೀರಲ್ವ, ಅದು ನಂಗೆ ತುಂಬ ಇಷ್ಟ, ಒಂದು ಸಾರಿ ನನಗೋಸ್ಕರ ಮಾಡಿ ಅಂತಂದಿದ್ರು. ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಮಾಲಾ ನಿನಗೋಸ್ಕರ ಈ ತುಂಬಗಾಯಿ ಬದನೆಕಾಯಿ ಮಾಡ್ತಾಯಿರೋದು, ಎಣ್ಣೆಗಾಯಿ. ಅದಕ್ಕೆ ಏನು ಬೇಕಪ್ಪ ಅಂತಂದ್ರೆ ನೋಡಿರಿ, ಮೇನಾಗಿ ಶೇಂಗದ ಕಾಳು ಬೇಕ್ರಿ. ಒಂದು ಮುಷ್ಟಿ, ಒಂದಿಷ್ಟು ತೊಗೊಂಡಿದ್ದೀನಿ ರೀ. ಒಂದು ಮುಷ್ಟಿ ಶೇಂಗದ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಕಲೇಬೇಕು ರೀ. ಹುಣಸೆ ಹಣ್ಣು ಹಾಕಿರ್ತೀವಿ ಅಂದ್ರೊಳಗೆ ಬೆಲ್ಲ ಸ್ವಲ್ಪ ಟೇಸ್ಟಿಗೆ ಹಾಕಲೇಬೇಕು ಬೆಲ್ಲ. 2 ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ರೀ, ದಪ್ಪ ದಪ್ಪದಾಗಿ ಹೆಚ್ಕೊಂಡಿದ್ದೀನಿ. ನಾ ಏನು ಸಣ್ಣದಾಗಿ ಹೆಚ್ಚಿಲ್ಲ, ನೀವು ಸಣ್ಣದಾಗಿ ಬೇಕಾದ್ರೂ ಹೆಚ್ಕೋಬೋದು. ಈ ಥರ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ಆಮೇಲೆ ಹುಣಸೆ ಹಣ್ಣು ನೋಡಿರಿ, ಒಂದು ನಿಂಬೆ ಹಣ್ಣಿನ ಆಕಾರದಷ್ಟು ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಅರಿಶಿನ, ಖಾರದ ಪೌಡ್ರು, ಇದು ಮಸಾಲೆ. ಇದು ಮಸಾಲೆ ಅಮ್ಮ ಮನೆಯಲ್ಲೇ ಮಾಡಿದ್ದಾರೆ ನೋಡಿರಿ, ಮನೆಯಲ್ಲೇ ಮಾಡಿ ಕಟ್ತಾರೆ ರೀ ನನಗೆ. ನಾ ಏನಿದ್ರ ಗೋಜಿಗೆ ಹೋಗೋದಲ್ಲ, ಮಸಾಲೆ ಗೋಜಿಗೆ ಹೋಗೋಲ್ಲ, ಫುಲ್ ಎಣ್ಣೆ ಬಿಡುತ್ತೆ ನೋಡಿರಿ. ಈ ಥರ ಎಲ್ಲ ಫುಲ್ ಎಣ್ಣೆ ಐತೆ ನೋಡಿರಿ. ಅವರು ಮಸಾಲೆ ಹೆಚ್ಚ ಕೊಬ್ಬರಿ ಜಾಸ್ತಿ ಹಾಕ್ತಾರೆ ರೀ, ಜಾಸ್ತಿ ಕೊಬ್ಬರಿ, ಉಳ್ಳಾಗಡ್ಡಿ, ಮಸಾಲೆ ಹೆಚ್ಚ ಇದೆಲ್ಲ ಹಾಕಿ ಕೊಟ್ಟಿರ್ತಾರೆ. ಅವ್ರ ಥರ ನನಗೆ ಆಗೋದಿಲ್ಲ, ಕುಟ್ಟಕ್ಕೆ ನನಗೆ ಅಷ್ಟೊಂದು ಟೈಮೂ ಇರೋದಿಲ್ಲ. ಅಮ್ಮನೆ ಇದು ಫುಲ್ ಮಾಡಿ ಕಟ್ಟಿದ್ದಾರೆ, ಇದಷ್ಟು ಇದ್ರ ಫುಲ್ ಮಾಡಿ ಕಟ್ಟಿದ್ರು. ಖಾಲಿ ಆಗೈತಿ, ಇನ್ನೊಂದು ಸ್ವಲ್ಪ ಐತಿ. ಮೊನ್ನೆ ಊರಿಗೆ ಹೋಗಿದ್ನಲ್ವ, ಅವಾಗ ಹೇಳಿದಾರೆ ಮಸಾಲೆ ಖಾರ ಖಾಲಿ, ಮಸಾಲೆ ಪ್ಲೇನ್ ಮಸಾಲೆ, ಖಾರ ಅಲ್ಲ, ಮಸಾಲೆ ಖಾಲಿ ಆಯ್ತನವ ಅಂಥೇಳಿ. ಇನ್ನೂ ಸ್ವಲ್ಪ ಐತಿ ಬೇ ಅಂತ ಹೇಳಿದ್ದೆ, ಇನ್ನೂ ಸ್ವಲ್ಪ ಕೊಟ್ಟಿದ್ನಿ ಅಂತ ಉಗಾದಿ ಹಬ್ಬ ಮಾಡಿದ್ರೊಳಗೆ ಕೊಟ್ಟು ಕಳಿಸ್ತೀನಿ ಅಂತ ಏಕೆ ಅಂದರು. ಇಷ್ಟ ಐತೆ ನೋಡಿರಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಒಂದು ಇಲ್ಲ ನೋಡಿರಿ ಸದ್ಯಕ್ಕೆ, ಎಣ್ಣೆ ಆಮೇಲೆ ಒಗ್ಗರಣೆ ಒಳಗೆ ಹಾಕೋ ಮುಂದೆ ಹೇಳ್ತೀನಿ ಅಂತ. ಬರ್ರಿ ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮಗೆ ತೋರಿಸ್ತೀನಿ ಅಂತ. ನೀವು ಈ ಥರ ಮಾಡ್ಕೊಂಡು ತಿನ್ನಿರಿ. ಅದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಇದು. ನಮ್ಗೆ ಬಿಳಿ ಜೋಳದ ರೊಟ್ಟಿ, ತುಂಬಗಾಯಿ, ಎಣ್ಣೆಗಾಯಿ, ಬದನೆಕಾಯಿ ಮಾಡಿದ್ರೆ ನಾ ಏನು ಹೇಳ್ರಿ, ಒಂದು ರೊಟ್ಟಿ ತಿನ್ಬೇಕಾದ್ರೆ 4 ರೊಟ್ಟಿ ತಿಂದ್ರೂ ಅವ್ರಿಗೆ ಹೊಟ್ಟೆ ತುಂಬೋದಿಲ್ಲ, ಏನೋ ತಿನ್ನಬೇಕು ಅಂತಲೇ ಅನಿಸ್ತಿರುತ್ತೆ, ಆ ಥರ ಆಗತ್ತೆ ರೀ ಇದು. ನೋಡಿ ಸ್ನೇಹಿತರೆ, ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋನು. ಇದು ಬದನೆಕಾಯಿ ಒಳಗೆ ತುಂಬಗಾಯಿ ಮಾಡ್ಕೊಳ್ಳೋದಕ್ಕೆ ಒಳಗೆ ತುಂಬೋದಕ್ಕೆ ಶೇಂಗದ ಪುಡಿ, ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ದೀನಿ ನೋಡಿರಿ, ಒಣ ಕೊಬ್ಬರಿನೂ ಹಾಕಿದ್ದೀನಿ, ತುರಿದಿರುವಂಥ ಒಣ ಕೊಬ್ಬರಿ ನೀವು ಕೂಡ ಹಾಕ್ಕೋಬೋದು. ಶೇಂಗಾ, ಒಣ ಕೊಬ್ಬರಿ ಹಾಕಿದ್ದೀನಿ, ಬೆಲ್ಲ ಹಾಕ್ತೀನಿ, ಖಾರದ ಪೌಡ್ರ್ ಹಾಕ್ತೀನಿ ನೋಡಿರಿ.
ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋರಿ. ನಾವು ಸ್ವಲ್ಪ ಖಾರ ತಿಂತೀವಿ, ಹೀಗಾಗಿ ಸ್ವಲ್ಪ ಖಾರ ಖಾರವಾಗಿದ್ದರೆ ಚಂದ ಪಲ್ಯ. ನಿಮ್ಮ ಟೇಸ್ಟಿಗೆ ನೋಡ್ಕೊಂಡು ಹಾಕೋರಿ. ಇದಕ್ಕೆ ಜೀರಿಗೆ ಹಾಕ್ತೇನೆ ರೀ, ಇಷ್ಟು ಜೀರಿಗೆ ಹಾಕ್ತೇನೆ ರೀ. ಆಮೇಲೆ ಉಪ್ಪು ಹಾಕ್ಕೊತೀನಿ ರೀ. ನೋಡಿರಿ, ಇಷ್ಟು ತೆಗ್ದೀನಿ, ಅದಿಷ್ಟು ಹಾಕಿದ್ದೀನಿ. ನೋಡ್ಕೊಂಡು ಆಮೇಲೆ ನೋಡ್ಕೊಂಡು ಹಾಕೊಳಕ್ಕೆ ಬರುತ್ತೆ ರೀ. ನಾವು ಒಮ್ಮೆಲೆ ಅಷ್ಟು ಹಾಕ್ಕೊಳಕ್ಕಾಗಲ್ಲ, ಅಷ್ಟು ಹಾಕ್ಕೋಬಾರ್ದು. ಇದಿಷ್ಟು ಐತಿಲ್ಲ ರೀ. ಇದಕ್ಕೆ ಹಸಿ ಕರಿಬೇವು ಹಾಕ್ತೀನಿ ರೀ. ಇದಕ್ಕೆ ಕರಿಬೇವು ಹಾಕ್ಕೋತೀನಿ ನೋಡಿರಿ. ಒಂದು 2-3 ಕಡ್ಡಿ ಕರಿಬೇವು ಹಾಕಿದ್ದೀನಿ. ಇದಿಷ್ಟನ್ನ ಮಿಕ್ಸಿ ಮಾಡ್ಕೊಂಬರ್ತೀನಿ, ಇದು ಪೌಡ್ರ್ ಮಾಡ್ಕೊಂಬರ್ತೀನಿ ಇದನ್ನು. ಈಗ ನೋಡಿ ಸ್ನೇಹಿತರೆ, ಒಣ ಪೌಡ್ರು ಈ ಥರ ಹಾಕ್ಕೊಂಬಂದಿವಲ್ಲ ನೋಡಿರಿ, ತರಿ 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 ಆಗೈತಿ. ಇದಕ್ಕೆ ಹುಣಸೆಹಣ್ಣು ರಸ ಹಾಕ್ತೀನಿ ನೋಡಿರಿ. ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ವಲ್ಲ, ಇದು ಮೇಲಿನ ತಿಳಿ ರಸ ಹಾಕಿಬಿಡ್ತೀನಿ. ಇಷ್ಟು ಹಾಕಿದ್ದೀನಿ. ಇದಕ್ಕೆ ಆಗಾಳೆ ಮಸಾಲೆ ಹಾಕಲಿಲ್ಲ, ಇವಾಗ ಮಸಾಲೆ ಹಾಕ್ತೀನಿ ನೋಡಿರಿ. ನೋಡಿರಿ, ಈ ಥರ ಒಂದು ಸ್ಪೂನ್ ಮಸಾಲೆ ಹಾಕ್ತೀನಿ. ಬದ್ನೆಕಾಯಿ ಪಲ್ಯಕ್ಕೆ ಮಸಾಲೆ ಹಾಕ್ಲೇಬೇಕ್ರಿ, ಅಷ್ಟು ಚಂದ ಆಗುತ್ತೆ ಮಸಾಲೆ ಹಾಕಿದ್ರೆ. ಇವಾಗ ಮತ್ತೆ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಸಾರಿ, ಅರಿಶಿನ ಹಾಕಿದ್ದಿಲ್ಲ, ಅರಿಶಿನ ಹಾಕೋದು ಮರ್ತಿದ್ದೆ. ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ ನೋಡಿರಿ. ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ ಸ್ನೇಹಿತರೆ. ಈ ಥರ ಗಟ್ಟಿ ಆಗೈತಿ. ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು, ತಿಳಿ ಮಾಡಬಾರ್ದು. ತಿಳಿ ಮಾಡಿದರೆ ಅದು ಸರಿ ಬರಲ್ಲ. ಅದ್ರೊಳಗೆ ತುಂಬಿದರೆ ಹಾಗೆ ಇರಬೇಕು ಆ ಥರ ನೋಡಿ. ಈ ಥರ ಎಷ್ಟು ಘಮ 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 ಅನ್ನಕತ್ತೈತಿ ನೋಡಿರಿ. ಇವಾಗಲೇ ಮಸಾಲೆ ಸ್ಮೆಲ್ಲು ಸಿಕ್ಕಾಪಟ್ಟೆ ಊಟ ಮಾಡಿದ ಥರನೇ ಅನ್ನಿಸ್ತಾ ಇದೆ, ಅಷ್ಟು ಸ್ಮೆಲ್ ಬರಕತ್ತೈತಿ. ಕರಿಬೇವು, ಮಸಾಲೆ, ಉಪ್ಪು, ಖಾರ ಎಲ್ಲ ಹಾಕಿದ್ದು ಸ್ಮೆಲ್ ತುಂಬ ಚೆಂದಾಗಿ ಬರಕತ್ತೈತಿ. ಇವಾಗ ಬದ್ನೆಕಾಯಲ್ಲಿ ತುಂಬ್ಕೊತೀನಿ, ಹೆಂಗಂತ ತೋರಿಸ್ತೀನಿ ಬರ್ರಿ. ಈಗ ನೋಡಿ ಸ್ನೇಹಿತರೆ, ಇವಾಗ ಇವೆಲ್ಲ ಹೋಳಿಟ್ಕೊಂಡಿದ್ದೀನಲ್ಲ, ಇದ್ರೊಳಗೆ ತುಂಬ್ಕೊತೀನಿ ನೋಡಿರಿ.
ಅಷ್ಟೆಷ್ಟು?
ಮಾತಾಡಬೇಡ, ನನ್ನ ಮಗಳು ಮಾಡ್ತಾ ಇದ್ದಾಳೆ ವಿಡಿಯೋ, ನಾನು ತುಂಬ್ತಾ ಇದ್ದೀನಿ. ಈ ಥರ ಒಳಗಡೆ ಎಲ್ಲ ಈ ಥರ ತುಂಬ್ಕೋಬೇಕು ನೋಡಿ. ಇದೇ ಥರ ಎಲ್ಲನೂ ತುಂಬ್ಕೋಬೇಕು.
ನೋಡಿರಿ, ಈ ಥರ ತುಂಬ್ಕೋಬೇಕು. ಇವೆಲ್ಲ ತುಂಬ್ಕೊಂಡ್ಮೇಲೆ ಸಿಗ್ತೀನಿ. ಈಗ ನೋಡಿರಿ, ಎಲ್ಲ ಬದನೆಕಾಯಿನೂ ತುಂಬ್ಕೊಂಡಿದ್ದೀನಿ ನೋಡಿರಿ. ಈ ಥರ ಸ್ವಲ್ಪ ಅದಾವೆ ರೀ, ಒಂದು ಟೈಮಿಗೆ ಆಗ್ತಾವೆ ಎಲ್ರಿಗೆ. ಈ ಥರ ತುಂಬ್ಕೊಂಡಿದ್ದೀನಿ. ಇನ್ನೂ ಇಷ್ಟು ಮಸಾಲೆ ಉಳ್ದೈತಿ ಈ ಥರ. ಇದನ್ನು ಜಾಸ್ತಿ ಆದ ಮಸಾಲೆ ನೀವು ತೆಗೆದಿಟ್ಕೋಬೋದು, ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಮತ್ತೆ ಬೇಕಾದ ಮಾಡ್ಕೊಳಕ್ಕೆ ಬರುತ್ತೆ. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡಾಕತ್ತೀನಿ. ಇದಿಷ್ಟು ಎಲ್ಲನೂ ಹಾಕಿಬಿಟ್ಟು ಮಾಡ್ತೀನಿ ನೋಡಿರಿ. ಇವಾಗ ನೋಡಿರಿ, ಬಾಣಲೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ. ಅದಕ್ಕೆ ಎಣ್ಣೆ ಹಾಕ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕ್ರಿ ಅದಕ್ಕೆ. ಇಲ್ಲಿ ನೋಡಿರಿ, ಇದರಿಂದ ಎರಡು ಹಾಕ್ತೀನಿ ರೀ ನಾನು. ಯೂಶ್ವಲಿ ಹೇಳಬೇಕು ಅಂತಂದ್ರೆ ನಾವು ಎಣ್ಣೆ ಕಡಿಮೆನೇ ಉಪಯೋಗ ಮಾಡ್ತೀವಿ ಅಡುಗೆಗೆ. ಎಣ್ಣೆ ಜಾಸ್ತಿ ಹಾಕಿದ್ರೆ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರು ತಿನ್ನೋದಿಲ್ಲ. ಹಾಗಾಗಿ ಆಯಿಲ್ ಕಡಿಮೆ ಇರಬೇಕು ಅಡುಗೆಯಲ್ಲಿ. ಇವಾಗ ನೋಡಿರಿ, ಎಣ್ಣೆ ಹಾಕಿದ್ವಲ್ಲ, ಇದಕ್ಕೆ ಜೀರಿಗೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕೊಳಕತ್ತೀನಿ ನೋಡಿರಿ. ಅದಕ್ಕೆ ಜೀರಿಗೆ ಹಾಕೊತೀನಿ ನೋಡಿರಿ. ಈಗ ನೋಡಿರಿ, ಎಣ್ಣೆ ಕಾಯ್ದೈತಿ. ಅದಕ್ಕೆ ಕರಿಬೇವು ಹಾಕೋತೀನಿ ಸ್ವಲ್ಪ. ಹಸಿ ಕರಿಬೇವು ಐತಲ್ಲ,
ದೊಡ್ಡಮ್ಮ.
ಉಳ್ಳಾಗಡ್ಡೆ ಹಾಕೋತೀನಿ ನೋಡಿರಿ. ಸ್ವಲ್ಪ ಉಳ್ಳಾಗಡ್ಡೆ ಕೆಂಪು ಆಗತ್ತನ ಫ್ರೈ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಒಳಗೆ ಮಾಡ್ತಾರೆ. ಇದು ನಾನು ಮಾಡುವ ರೀತಿ ಭಾಳ ಚಂದ ಆಗತ್ತೆ. ಟೊಮೆಟೊ ಮಾತ್ರ ಹಾಕಬೇಡ್ರಿ, ಹುಣಸೆ ಹಣ್ಣು ಮಾತ್ರ ಹಾಕ್ಬೇಕು ಇದಕ್ಕೆ. ಟೊಮೆಟೊ ರುಚಿ ಕೊಡಲ್ಲ ಅಷ್ಟೊಂದು. ಈಗ ನೋಡಿರಿ, ಉಳ್ಳಾಗಡ್ಡಿ ಒಂದು 60% ಬೆಂದವು. ಇವಾಗ ಏನೈತಿ, ನಾವು ಒಂದು ಒಂದು ಈ ಥರ ಎಣ್ಣೆ ಐತಲ್ರಿ, ಎಣ್ಣೆ ಒಳಗನೆ ಈ ಥರ ಬಿಡ್ಬೇಕು ನೋಡ್ರಿ. ಸ್ವಲ್ಪ ಎಣ್ಣೆಯಲ್ಲಿನೇ ಉಮ್ಗೊಯ್ತಾವು.
ಇದನ್ನು ಸ್ವಲ್ಪ ಮುಚ್ತೀನಿ ರೀ. ಇಷ್ಟೇ ಸ್ವಲ್ಪ ಬೇಯಬೇಕು, ಇಷ್ಟೇ ಎಣ್ಣೆ ಒಳಗನೆ ಸ್ವಲ್ಪ ಬೇಯಬೇಕು. ಈಗ ನೋಡಿರಿ, 2 ನಿಮಿಷ ಬಿಟ್ಟಿದ್ದೆ. ಇವಾಗ ಸ್ವಲ್ಪ ತಿರುವಾಡ್ಕೊಳ್ಳೋಣ. ಇನ್ನೊಂದು ನಿಮಿಷ ಮುಚ್ಚಿಬಿಡ್ತೇನೆ ರೀ ಅದನ್ನು. ಸ್ವಲ್ಪ ಎಣ್ಣೆಯೊಳಗೇ ಬೇಯ್ದಂಗೆ ಆಗ್ಬೇಕು, ಅವು ಬೇಯಬೇಕು. ಇನ್ನೊಂದು ನಿಮಿಷ ಮುಚ್ಚಿಬಿಡ್ತೀನಿ. ಈಗ ನೋಡಿರಿ, ಮತ್ತೊಂದು ನಿಮಿಷ ಇದ್ರೊಳಗೆ ಬಿಸ್ಕೊಂಡು ನೋಡಿರಿ. ಇವಾಗ ಎಣ್ಣೆಯೊಳಗೆ ಚಂದಾಗ ಸ್ವಲ್ಪ ಉಮ್ಮಗೊಯ್ದವು. ಇವಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಸಾಫ್ಟ್ ಆಗ್ಯಾವ ನೋಡಿರಿ ಸ್ವಲ್ಪ ಎಣ್ಣೆಯೊಳಗೆ. ಇದೇನು ಇನ್ನೂ ಸ್ವಲ್ಪ ಮಸಾಲ ಮಿಕ್ಕಿತ್ತಲ್ರಿ ಮಿಕ್ಸಿ ಹಾಕೊಂಡದ್ದು, ಅದನ್ನು ಹಾಕ್ತೀನಿ ನೋಡಿರಿ. ಇವಾಗ ಹಾಕೊಂಡ್ಬಿಡ್ತೀನಿ ಅದಷ್ಟು. ಈಗ ಇದಕ್ಕೆ ನೀರು ಹಾಕೋತೀನಿ ರೀ. ಮಿಕ್ಸಿ ಜಾರಿಗೆ ನೀರು ಹಾಕೊಂಡ್ಬಿಟ್ಟು ಇದನ್ನೆಲ್ಲ ಸ್ವಲ್ಪ ಈ ಥರ ಇದೆಲ್ಲ ತೊಳ್ಕೊಂಬಿಟ್ಟು ಅದಕ್ಕೆ ಹಾಕ್ತೀನಿ ರೀ. ಈಗ ನೋಡಿರಿ, ಇದು ಜಾರು ಏನು ನೀರು ಹಾಕ್ಕೊಂಡಿದ್ವಲ್ಲ, ಇದು ನೀರು ಇವಾಗ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಸೂಪರ್ ಆಗತ್ತೆ ರೀ ಇದು. ನಮಗೆ ರೊಟ್ಟಿ ಜೊತೆ ಭಾಳ ಚಂದ ರೀ, ಚಪಾತಿ ಜೊತೆನೇ ಚಂದ ಕಾಂಬಿನೇಷನ್ ಕಲಿತೈತಿ. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಬರ್ತೈತಿ, ಆದ್ರೆ ನಮ್ಗೆ ಇಷ್ಟ ಆಗೋದು ರೊಟ್ಟಿ ಜೊತೆ ನೋಡಿರಿ ಇದು. ಹೋಳ್ಗಾಯಿ ಅಂದ್ರೆ ಹೋಳಿ ಮಾಡಿರ್ತೀವಲ್ಲ ಬದನೆಕಾಯಿ, ಅದು ಚಪಾತಿ ಜೊತೆ ಭಾಳ ಚಂದ ಆಗುತ್ತೆ. ಇನ್ನು ಸ್ವಲ್ಪ ನೀರು ಹಾಕೊಂಡ್ಬಿಡ್ತೀನಿ ಇದಕ್ಕೆ. ಇದನ್ನು ಒಂದೇ ಒಂದು ನಿಮಿಷ, ಈಗ ಆಲ್ರೆಡಿ ಅವು 50% ಮೆತ್ತಗಾಗಿ ಅವು ಬದನೆಕಾಯಿ, ಒಂದೇ ಒಂದು ನಿಮಿಷ ಇದನ್ನು ಬೇಯಿಸ್ಕೊಂಬಿಡ್ತೀನಿ. ಇವಾಗ ಉಪ್ಪು ಖಾರ ಹೆಂಗಾಗೈತಿ ಸ್ವಲ್ಪ ನೋಡ್ಕೋಬೇಕ್ರಿ. ಇವಾಗೇ ನೋಡ್ಕೊಳ್ಳೋದು ನೋಡಿರಿ, ಸ್ವಲ್ಪ ಉಪ್ಪು ಕಮ್ಮಿ ಬಿದ್ದಿದ್ರೆ ಸ್ವಲ್ಪ ಹಾಕ್ಕೋಬೇಕು.
ಉಪ್ಪು ಅದು ಏನೂ ಕಮ್ಮಿ ಬಿದ್ದಿಲ್ಲ ರೀ, ನಾ ಹಾಕಿದ ರೀತಿಯಲ್ಲಿ ಕರೆಕ್ಟಾಗೈತಿ. ಇದನ್ನು ಸ್ವಲ್ಪ ಒಂದು ನಿಮಿಷ ಕುದಿಸ್ಕೊತೀನಿ ರೀ, ಮುಚ್ತೇನೆ ರೀ. ನೋಡಿ ಸ್ನೇಹಿತರೆ, ಒಂದು ನಿಮಿಷ ಆಯಿತು ನೋಡಿರಿ. ಒಂದು ನಿಮಿಷ ಮತ್ತೆ ಇದೆಲ್ಲ ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿರಿ ಕರೆಕ್ಟಾಗೈತಿ, ಸಾಫ್ಟ್ ಆಗೈತೆ ನೋಡಿರಿ. ಅಷ್ಟೊಂದು ಸಾಫ್ಟ್ ಇರಬಾರ್ದು ರೀ ತುಮ್ಕಾಯಿ, ಸ್ವಲ್ಪ ಬಿರುಸಿನ ಮೇಲೆ ಇರಬೇಕು. ನೀವು ಚೆಕ್ ಮಾಡ್ಕೋಬೇಕು ಅಂತಂದ್ರೆ ಈ ಇಂಥ ಸ್ಟೀಲಿನ ಚಮಚ ತೊಗೊಂಡು ಈ ಥರ ಒತ್ತಿಬಿಟ್ಟು ನೋಡಬೇಕು. ಸಾಫ್ಟ್ ಆಯಿತು ಅಂದ್ರೆ ಕರೆಕ್ಟಾಗಿರ್ತೈತಿ. ಇಷ್ಟೇ ನೋಡಿರಿ, ಮಾಲಾ ನಿನಗೋಸ್ಕರ ಮಾಡಿರುವಂಥ ವಿಡಿಯೋ ಇದು. ಹೇಗಾಗಿದೆ ಅಂತ ನೋಡಿಬಿಟ್ಟು ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿಬಿಟ್ಟು ತಿಳಿಸು ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ರೊಟ್ಟಿ ಮಾಡ್ತೇನೆ ರೀ. ರೊಟ್ಟಿ ಮಾಡಿದ್ಮೇಲೆ ಸಿಗ್ತೀನಿ ಮತ್ತೆ. ಇಷ್ಟೇ ನೋಡಿರಿ ಈ ಪಲ್ಯದ್ದು. ಇವಾಗ ಏನೈತಿ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ಇಷ್ಟೇ. ಆಮೇಲೆ ಗಟ್ಟಿ ಆಗತ್ತೆ ರೀ. ಇದೇನು ಇವಾಗ ತಿಳಿ ಅನಿಸ್ತೈತಲ್ಲ, ಗಟ್ಟಿ ಆಗುತ್ತೆ. ಆಮೇಲೆ ಸಿಗ್ತೇನೆ ರೀ ಮತ್ತೆ. ಈ ಥರ ಎಣ್ಣೆ ಬಿಡ್ಬೇಕು ನೋಡಿರಿ. ಈ ಥರ ಎಲ್ಲ ಸೈಡ್ಗೆ ಈ ಥರ ಎಲ್ಲ ಎಣ್ಣೆ ಬಿಡಬೇಕು ಅಂದ್ರೆ ಬದ್ನಿಕಾಯಿ ಪಲ್ಯ ಪರ್ಫೆಕ್ಟ್ ಅಂತ ನೋಡಿರಿ. ಯಾವ ಥರ ಸೈಡ್ಗೆಲ್ಲ ಶೇಂಗದ ಕಾಳು ಕೊಬ್ಬರಿ ಎಲ್ಲ ಹಾಕಿದ್ವಲ್ಲ, ಅದನ್ನೆಲ್ಲ ಕುದ್ಬಿಟ್ಟು ಎಣ್ಣೆ ಬಿಡುತ್ತೆ. ಇವಾಗ ಪಲ್ಯ ರೆಡಿ ಆಗೈತೆ ನೋಡಿರಿ. ಬನ್ನಿ ಸ್ನೇಹಿತರೆ, ಊಟ ಮಾಡೋಣಂತ. ಇವಾಗ ನೋಡಿರಿ ಎಲ್ರದ್ದು ಊಟ ಆಗೈತಿ, ಎಲ್ಲರೂ ಊಟ ಮಾಡಿ ಕುಂತಾರ. ಇವಾಗ ನೈಟ್ ಟೈಮು. ನಾನು ರೊಟ್ಟಿ ಮಾಡಕತ್ತೇನೆ ರೀ. ನೋಡಿರಿ, ಇದು ಲಾಸ್ಟ್ ರೊಟ್ಟಿ ಸ್ವಲ್ಪ ಶಕ್ಕಿಗೆ ಬಿರುಸಾಗ ಹಂಚಿನಲ್ಲಿ ಸುಟ್ಕೊಂಡಿದ್ದೀನಿ. ಇದು ನೋಡಿರಿ ಬದ್ನಿಕಾಯಿ ಪಲ್ಯ ನೋಡಿರಿ ಎಷ್ಟು ಚಂದ ಐತಿ. ಇದೆಲ್ಲ ರಸ, ಬದ್ನಿಕಾಯಿ ಪಲ್ಯದ ರಸ, ಇದು ಹೋಳು, ಅದರ ಜೊತೆಗೆ ಒಂದೆರಡು ಉಳ್ಳಾಗಡ್ಡಿ, ಸ್ವಲ್ಪ ಖಾರ ಚಟ್ನಿ, ಇದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೋಬೇಕು. ಇವಾಗ ಮೊಸರು ಎಲ್ರಿ ಈಗ ಹೆಪ್ಪು ಹಾಕಿಟ್ಟಿನಿ ಹಾಲು, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ನಡಿತೈತಿ ನೋಡಿರಿ. ಬರ್ರಿ ಊಟ ಮಾಡೋಣಂತ. ನಾನು ಮಾಡಿರುವಂಥ ಈ ಬದ್ನಿಕಾಯಿ ಪಲ್ಯ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಎಕ್ಸ್ಪೆಷಲಿ ಮಾಲಾ, ನೀನು ತಿಳಿಸ್ಬೇಕಮ್ಮ. ಸೂಪರಾಗಿತ್ತಾ? ಟೇಸ್ಟ್ ಮಾಡು ಮಾಲಾ ಹೇಗಿದೆ ಅಂತ. ಓಕೆ, thank you. ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ thank you so much ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. Thank you so much and bye.